ಈಗಲೂ ಕಂಬಾರರು ನನಗೆ ಸಿಕ್ಕರೆ ಏನೋ ಸುರೇಶ ಅಂತಲೇ ಮಾತಾಡಿಸ್ತಾರೆ, ಅಥವಾ ಭೈರಪ್ಪನವ್ರು ಸಿಕ್ಕರೆ ಸೂರ್ಯ ಅಂತಾರೆ, ರಾಜೀವ್ ತಾರಾನಾಥ್ ಅವ್ರು ಸಿಕ್ಕರೆ ಪುಟ್ಟ ಅಂತ ಕರೀತಾರೆ. ಎಲ್ಲ ನಾನು ಚಿಕ್ಕವನಿದ್ದಾಗಲೇ ನನಗೆ ಸಿಕ್ಕವರು ಅವರು. ಅದು ನನ್ನ ತಾಯಿಯ ಕಾರಣಕ್ಕೆ ನನಗೆ ಸಿಕ್ಕ ದಿವ್ಯ ಜಗತ್ತು. ರಾಜೀವ್ ತಾರಾನಾಥ್ ಅವರು ಅಲ್ಲೆಲ್ಲೋ ತಮಿಳುನಾಡಿನಲ್ಲಿ ಯಾವುದೋ ಯೂನಿವರ್ಸಿಟಿಯಲ್ಲಿ ಇಂಗ್ಲೀಷ್ ಪಾಠ ಮಾಡ್ತಿದ್ದರು. ಶನಿವಾರ ಮೋಟ್ರ್ ಬೈಕ್ ಹಾಕ್ಕೊಂಡು ಬೆಂಗಳೂರಿಗೆ ಬಂದ್ಬಿಡೋರು. ಬಂದ ತಕ್ಷಣವೇ ನಮ್ಮ ಮನೆಗೆ ಬಂದು, ಏಯ್ ಅಕ್ಕಿ ರೊಟ್ಟಿ ಮಾಡಿಕೊಡಮ್ಮ ಅಂತ ನಮ್ಮ ತಾಯಿಗೆ ಹೇಳಿ, ಅವರು ಅಕ್ಕಿ ರೊಟ್ಟಿ ಮಾಡಿಕೊಡ್ತಿರುವಾಗ ಜೊತೆಗೆ ಪಕ್ಕದಲ್ಲಿ ಕೂತ್ಕೊಂಡು ನಮ್ಮ ಜೊತೆ ಹರಟೆ ಹೊಡೆಯೋರು. ಮಕ್ಕಳ ಜೊತೆಗೆ ಒಬ್ಬ ಹಿರಿಯ ಹೇಗೆ ಹರಟೆ ಹೊಡಿಬೋದು ಹಾಗೆ ಹರಟೆ ಹೊಡೆಯೋರು. ಹಾಗೆ ಹರಟೆ ಹೊಡಿತಾನೆ ಅವ್ರು ಬುಲೆಟ್ ಬೈಕಲ್ಲಿ ಊರು ತಿರುಗಿಸೋರು. ಈ ಅವರು ನನ್ನ ತಾಯಿ ಜೊತೆಗೆ ಆಡ್ತಿದ್ದ ಮಾತು, ಅಥವಾ ರಾಜೀವ್ ತಾರಾನಾಥ್ ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಕೂಡಲೇ ಬೇರೆಯ ದಿಗ್ಗಜರೆಲ್ಲ ಓಡ್ ಬಂದ್ಬಿಡೋರು, ತಾರಾನಾಥರಲ್ಲಿ ಇದ್ದಾರಂತೆ ಅಂತ. ಯಾಕೆಂದರೆ he was a big intellectual. ಇವತ್ತು ಅದು ದೊಡ್ಡ ವಿಷಯ, ಅದು ತಾರಾನಾಥರು ಒಂದು ಮನೆಗೆ ಬರ್ತಾರೆ ಅಂತಂದರೆ. ಅವರಲ್ಲಿ ಕೂತ್ಕೊಂಡು ಸರೋದು ನುಡಿಸೋರು, ಅಲ್ಲಿ ಕೂತ್ಕೊಂಡು ಯಾವುದೋ ಸಂಗೀತದ ಬಗ್ಗೆನೂ ಮಾತಾಡೋರು, ಸಾಹಿತ್ಯದ ಬಗ್ಗೆನೂ ಮಾತಾಡೋರು. ಸಂಸ್ಕಾರದ ಇಂಗ್ಲೀಷ್ ಆವೃತ್ತಿ ಸಿದ್ಧವಾಗೋದಕ್ಕೆ ರಾಜೀವ್ ತಾರಾನಾಥ್ ಅವರು ಕಾರಣ ಅನ್ನೋದು ನಿಮಗೆ ಗೊತ್ತಿರಬಹುದು. ಅದರ ಹಲವು ಪುಟಗಳನ್ನು ಅವರು ನಮ್ಮ ಮನೇಲಿ ಕೂತು ತಿದ್ದಿದ್ದನ್ನು, ಅಂದರೆ ಕರಡು ಪ್ರತಿಯನ್ನು ತಿದ್ತಾ ಇದ್ದಿದ್ದನ್ನು ನಾನು ನೋಡಿದ್ದೀನಿ. ಹಾಗೆ ಅವ್ರು ಗುರ್ತು ಹಾಕ್ತಾ ಇದ್ದ ಕ್ರಮ ನನ್ನ ಮೇಲೆ ಪ್ರಭಾವ ಬೀರಿದೆ, ಅವರು ಮಾತಾಡ್ತಿದ್ದ ಕ್ರಮ ನನ್ನ ಮೇಲೆ ಪ್ರಭಾವ ಬೀರಿದೆ, ಅವರು ಹಾಡ್ತಾ ಇದ್ದ ಕ್ರಮ ನನ್ನ ಮೇಲೆ ಪ್ರಭಾವ ಬೀರಿದೆ. ಇದಿಷ್ಟೇ ಅಲ್ಲ, KM Shankarappa ಅಂತ ಒಬ್ಬ ದೊಡ್ಡ ವ್ಯಕ್ತಿ, ಅವರು ಮಾಡಿ ಮಡಿದವರು ಅಂತ ಒಂದು ದೊಡ್ಡ ಸಿನಿಮಾ ಮಾಡಿದರು. ಮಧುಗಿರಿಯವರು, ಒಂದು 2, 4-5 ವರ್ಷದ ಹಿಂದೆ ತೀರ್ಕೊಂಡ್ರು ಅಂತ ಕಾಣುತ್ತದೆ. ತುಂಬ ಒಳ್ಳೆಯ ವ್ಯಕ್ತಿ. ಅವರ ಕಡೆಗಾಲದಲ್ಲಿ ಬೌದ್ಧ ಧರ್ಮಕ್ಕೆ ಹೊರಳಿ ತಾನು ಬೌದ್ಧನಾಗಿಯೇ ಉಳಿತೀನಿ ಅಂತ ಹೇಳಿದಂತಹ ವ್ಯಕ್ತಿ. ಅವರು ಮನೆಗೆ ಬರೋರು. ಅವರು ನನಗೆ, ನಿನ್ನ ತಾಯಿ ಕಷ್ಟಪಟ್ಟು ನೀನು ಸಾಕ್ತಾ ಇದ್ದಾಳೆ, ನೀನು 18 ವರ್ಷದ ಒಳಗಡೆ ಕೆಲಸಕ್ಕೆ ಸೇರ್ಕೋಬೇಕು, ನೀನು ನಿನ್ನ ತಾಯಿನ ಸಾಕಬೇಕು, ಈ ತರಹ ಅವರು ನನಗೆ ಆಡಿದ ಮಾತು ಈಗಲೂ ನನ್ನ ಕಿವಿಲಿ ಗುಯ್ಯಿ ಅನ್ನುತ್ತೆ. ಹಾಗಾಗಿಯೇ ನಾನು SLC ಆದ ತಕ್ಷಣ ಮೊದಲು ಡಿಪ್ಲೊಮಾಗೆ ಹೋಗಿ ಸೇರ್ಕೊಂಬಿಟ್ಟೆ. ಒಂದು ಒಳ್ಳೆಯ ನಂಬರ್ ಇದ್ದರು SSLCಯಲ್ಲಿ. ಎಲ್ಲರೂ ಯಾಕೋ ಇಲ್ಲಿಗೆ ಯಾಕೋ ಬಂದೆ ಅಂದರೆ, ಇಲ್ಲ ನಾನು 18 ವರ್ಷಕ್ಕೆ ಕೆಲಸಕ್ಕೆ ಸೇರ್ಕೋಬೇಕು ಅಂತ ಕೆಲಸಕ್ಕೆ ಸೇರಿಕೊಂಡೆ. ಸೊ ಏನು ಪ್ರಭಾವ ಅಂದರೆ, ಒಬ್ಬ ವ್ಯಕ್ತಿ ಆಡಿದ ಮಾತು ನಿಮ್ಮನ್ನು ಹಾಗೆ ರೂಪಿಸುತ್ತೆ, ಆ ದಾರಿ ಕರ್ಕೊಂಡೋಗುತ್ತೆ. ಯಾರೋ ಒಬ್ಬರು ಆಡಿದ ಮಾತು, ಕಾಫಿ ಡೇಗೆ ಹೋಗೋ ಬದಲು ಪಕ್ಕದಲ್ಲಿರುವ ಇನ್ನೊಂದು ಕಾಫಿ ಹೋಟ್ಲಿಗೆ ಹೋಗ್ಬೋದು ನೀವು. ಕಾಫಿ ಡೇಲಿ 70 ರೂಪಾಯಿ ಕುಡಿಯೋಕ್ಕಿಂತ ಇಲ್ಲಿ 8 ರೂಪಾಯಿ ಕುಡಿಯೋದು ವಾಸಿ ಅಂತ ಅನ್ನಿಸ್ಬಹುದು ನಿಮಗೆ, ಅಲ್ವಾ? ಅಂದರೆ ಕಾಫಿ ಡೇಲಿ ಕುಡಿಯೋದು ತಪ್ಪು ಅಂತಲ್ಲ, ಆಯ್ಕೆಗಳು ಎರಡೂ ಇದ್ದಾವೆ. ನೀವು ಯಾವ ಆಯ್ಕೆ ಮಾಡ್ಕೋತೀರಿ ಅನ್ನೋದು ನಿಮ್ಮ ಜಗತ್ತು.
ಸೊ ಹೀಗಾಗಿ ಈ ಎಲ್ಲ ಜನರು ನಾನು ಏನಾಗಿದ್ದೀನೋ ಹಾಗಾಗುವುದಕ್ಕೆ ಕಾರಣ. ಕಂಬಾರರ ಮನೆ ನಮ್ಮ ಮನೆಯಿಂದ 4 ರಸ್ತೆ ಆಚೆಗೆ. ಅವ್ರ ಮಕ್ಕಳನ್ನು ನಮ್ಮನೆಗೆ ಕಳಿಸೋರು, ಓದ್ಕೊಳ್ರು ಅಲ್ಲೋಗಿ ಅಂತ. ಅವ್ರ ಪ್ರಕಾರ ನಾವೆಲ್ಲ ಬುದ್ಧಿವಂತರು ಅಂತ. ಪಾಪ ಕಂಬಾರರಿಗೆ ನನ್ನ ಬಗ್ಗೆ ಅದು ಯಾಕಂತಹ ಒಂದು ಭಾವನೆ ಇತ್ತೋ ಗೊತ್ತಿಲ್ಲ. ಏಯ್ ಬುದ್ಧಿವಂತ ಅವನು, ಅವನ ಜೊತೆ ಕೂತ್ಕೊಂಡು ಓದಿ ಅನ್ನೋರು. ಸೊ ಹೀಗಾಗಿ ರಾಜು ಕಂಬಾರ, ಜಯಶ್ರೀ ಇವರೆಲ್ಲ ನಮ್ಮನೆಗೆ ಬರೋರು. ಇಲ್ಲಿ ವೆಂಕಟೇಶ್ ಮೂರ್ತಿ ಅಂತ ಒಬ್ಬ ನಿರುದ್ಯೋಗಿ ಕನ್ನಡ ಮೇಷ್ಟ್ರು, ಅವರು ನಮಗೆಲ್ಲ ಪಾಠ ಮಾಡೋರು. ಸೊ ಹೀಗಾಗಿ ಕಂಬಾರರ ಮನೆ ಅನ್ನೋದು ನನಗೆ ಮತ್ತೊಂದು ಮನೆ ಆಗಿತ್ತು. ನಮ್ಮಮ್ಮ ಮನೇಲಿಲ್ಲ ಅಂದರೆ ಅವ್ರ ಮನೆಗೆ ಹೋದರೆ ಕಂಬಾರರ ಮಡದಿ, ಏ ಬರೋ ಕೂತ್ಕೊಳ್ಳೋ ಅಂತ ತಕ್ಷಣ ಜೋಳದ ರೊಟ್ಟಿನೋ ಚಟ್ನಿ ಪುಡಿ ಮೊಸರು ಹಾಕಿ ಊಟ ಕೊಟ್ಬಿಡೋರು. ಸೊ ಹಸಿವು ಅನ್ನೋದು ಗೊತ್ತೇ ಆಗಲಿಲ್ಲ. ಯಾರ್ದೋ ಮನೆಗೆ ಹೋದರೆ ಯಾರೋ ಊಟ ಹಾಕ್ಬಿಡೋರು. ಅಲ್ಲಿಂದ ಎದುರುಗಡೆ ಮನೆ ಅವನು ರವಿ ಅಂತ ಒಬ್ಬ ಹುಡುಗ, ಈಗ ಅವನು ಅಮೇರಿಕಾದಲ್ಲೋ ಕೆನಡಾದಲ್ಲೆಲ್ಲೋ ಇದ್ದಾನೆ. ಅವನ ತಾಯಿ, ಏ ನಿಮ್ಮ ತಾಯಿ ಬರೋದು ಕೆಲಸದಿಂದ ಬರೋದು ತಡ ಆಗುತ್ತೆ, ಬೈಲ್ ಕೂತ್ಕೋ ಅಂತ ಅನ್ನ ಸಾರು ಊಟ ಹಾಕ್ಬಿಡೋರು. ಹೀಗಾಗಿ ಹಸಿವು ಅನ್ನೋದು ಪ್ರಶ್ನೆ ಆಗಲಿಲ್ಲ. ಸಣ್ಣ ವಯಸ್ಸಿಗೆ ಪದ್ಯ ಬರೆಯೋಕ್ಕೆ ಸಾಧ್ಯ ಆಯಿತು. ಇದೆಲ್ಲ ಯಾಕೆ ಅಂದರೆ ಈ ಸಮಾಜ ಒಬ್ಬ ವ್ಯಕ್ತಿಯನ್ನು ಅತ್ಯಂತ ಪ್ರೀತಿಯಿಂದ ಪೊರೆಯಿತು ಅನ್ನೋದೇ ಸರಿಯಾದ ಪೊರೆಯಿತು ಅಂತೀವಲ್ಲ, ಹಾಗೆ ಅದು ಕಾಪಾಡ್ತು ನನ್ನನ್ನು. ಹಾಗೆ ಅದು ಕಾಪಾಡಿದ್ರಿಂದ ನಾನು ಏನಾಗಿದ್ದೀನೋ ಅದಾಗಿದ್ದೀನಿ.